Hello everyone, welcome to my channel. Today we will look at articles in English grammar. Articles ಅಂದರೆ ಉಪಪದಗಳು ಅಂತ ಕರಿತೀವಿ. The words a or an and the are called articles. A, an ಮತ್ತು ದ ಇವುಗಳು articles ಅಂತ ನಾವು ಕರಿತೀವಿ. They are used before a noun or a pronoun to tell a particular or non-particular person, place or thing. ಈ ಎ, ಆ್ಯನ್ ಮತ್ತು ದ ಈ ಆರ್ಟಿಕಲ್ಸ್ಗಳನ್ನು ನಾವು ನೌನ್ ಅಥವಾ ಪ್ರೊನೌನ್ಗಳಿಗಿಂತ ಮೊದಲು ಹಚ್ತೀವಿ, ಮೊದಲು ಬಳಸ್ತೀವಿ. ಯಾಕೆ ಬಳಸ್ತೀವಪ್ಪ ಅಂತಂದರೆ, to tell a particular or non particular person, ಅಂದರೆ ನಿರ್ದಿಷ್ಟ ಮತ್ತು ಅನಿರ್ದಿಷ್ಟವಾದಂಥ ವ್ಯಕ್ತಿ, ಸ್ಥಳ ಮತ್ತು ವಸ್ತುಗಳನ್ನು ಗುರುತಿಸಲಿಕ್ಕೆ ನಾವು ಈ ಎ, ಆ್ಯನ್ ಮತ್ತು ದ ಅನ್ನುವಂತಹ ಆರ್ಟಿಕಲ್ಸ್ಗಳನ್ನು ಬಳಸ್ತೀವಿ. We use a and the before a noun or a pronoun to tell a particular or non-particular person, place or thing. There are mainly two kind of articles. First one is indefinite articles. Indefinite articles ಅಂದರೆ ಅನಿರ್ದಿಷ್ಟವಾದಂಥ articles. ಎ ಮತ್ತು ಆ್ಯನ್ ಇವುಗಳನ್ನು ನಾವು ಇಂಡೆಫಿನೆಟ್ ಆರ್ಟಿಕಲ್ಸ್ಗಳಾಗಿ ಬಳಸ್ತೀವಿ. ಇನ್ನು ಡೆಫಿನೆಟ್ ಆರ್ಟಿಕಲ್ ಆಗಿ ದ ಅನ್ನುವ ಒಂದು ಶಬ್ದವನ್ನು ನಾವು ಬಳಸ್ತೀವಿ. So indefinite articles are a and an, and definite article is the. Indefinite article: a or an is known as indefinite article because it doesn't give definite reference to person or place or thing. A ಮತ್ತು ಆ್ಯನ್ಗಳನ್ನು ನಾವು ಇಂಡೆಫಿನೆಟ್ ಆರ್ಟಿಕಲ್ಗಳಾಗಿ ಬಳಸ್ತೀವಿ. ಈ ಇಂಡೆಫಿನೆಟ್ ಆರ್ಟಿಕಲ್ಸ್ಗಳು ಯಾವುದೇ ರೀತಿಯ ನಿರ್ದಿಷ್ಟವಾದಂಥ ಒಂದು ರೆಫರೆನ್ಸನ್ನು ಕೊಡೋದಿಲ್ಲ. ಅದು ವ್ಯಕ್ತಿ ಇರ್ಬೋದು, ಸ್ಥಳ, ಪ್ರಾಣಿ, ಪಕ್ಷಿ ಯಾವುದೇ ಇರಲಿ, ಇದು ನಿರ್ದಿಷ್ಟತೆಯನ್ನು ತೋರಿಸುವುದಿಲ್ಲ. For example, a boy means any boy, a student Any student, an apple, any apple, an egg, any egg. ನೋಡಿ, ಎ ಬಾಯ್ ಅಂದರೆ ಇಲ್ಲಿ ನಿರ್ದಿಷ್ಟವಾದಂಥ ಬಾಯ್ ಅಲ್ಲ, ಇವನು ಯಾರಾದರೂ ಇರ್ಬೋದು. ಎ ಸ್ಟೂಡೆಂಟ್ ಅಂದರೆ ನಿರ್ದಿಷ್ಟವಾದಂಥ ಸ್ಟೂಡೆಂಟ್ ಅಲ್ಲ, ಅದು ಯಾವ ಸ್ಟೂಡೆಂಟ್ ಬೇಕಾದರೂ ಇರ್ಬೋದು. ಆ್ಯನ್ ಆ್ಯಪಲ್ ಯಾವುದಾದ್ರೂ ಆ್ಯಪಲ್, ಆ್ಯನ್ ಎಗ್ ಯಾವುದಾದ್ರೂ ಎಗ್ ಅಂದಂಗೆ ಈ ರೀತಿಯಾಗಿ ಎ ಮತ್ತು ಆ್ಯನ್ಗಳು ನಿರ್ದಿಷ್ಟವಾದಂಥ ವ್ಯಕ್ತಿ, ವಸ್ತು, ಸ್ಥಳ, ಪ್ರಾಣಿ, ಪಕ್ಷಿಯನ್ನು ಸೂಚಿಸುವುದಿಲ್ಲ. ಇವು ಅನಿರ್ದಿಷ್ಟವಾದಂಥ ಪ್ಲೇಸು, ಪರ್ಸನ್ನು, ಎನಿಮಲ್ಲು, ಬರ್ಡ್ಸ್ಗಳನ್ನು ಸೂಚಿಸಲಿಕ್ಕೆ ನಾವು ಈ ಇಂಡೆಫಿನಿಟ್ ಆರ್ಟಿಕಲ್ಸ್ಗಳನ್ನು ಬಳಸ್ತೀವಿ. Uses of a and an. A ಮತ್ತು ಆ್ಯನ್ಗಳನ್ನು ಯಾವಾಗ ಯಾವಾಗ ಬಳಸಬೇಕು ಅನ್ನೋದಾದರೆ ನಿಮಗೆ ಇವಾಗಲೇ ಗೊತ್ತಿದೆ ಎ ಮತ್ತು ಆ್ಯನ್ಗಳಿವು ಇಂಡೆಫಿನೆಟ್ articles ಅಂತ. ಹಾಗಾದರೆ ಎ ಯಾವಾಗ ಬಳಸಬೇಕು, ಆ್ಯನ್ ಯಾವಾಗ ಬಳಸಬೇಕು ಅಂತ ನೋಡೋದಾದರೆ ಅದಕ್ಕೂ ಕೆಲವೊಂದಿಷ್ಟು ರೂಲ್ಸ್ಗಳಿವೆ. A is used before an indefinite word beginning with a consonant sound. A ಅನ್ನು ನಾವು ಯಾವಾಗ ಬಳಸಬೇಕಂತಂದರೆ ಅದು ಇಂಡೆಫಿನೆಟ್ ವರ್ಡ್ ಆಗಿರಬೇಕು. ಆ ವರ್ಡು ಯಾವುದರಿಂದ ಬಿಗಿನ್ ಆಗಿರಬೇಕಪ್ಪ ಅಂತಂದರೆ ಕಾನ್ಸನಂಟ್ ಸೌಂಡಿಂದ ಬಿಗಿನ್ ಆಗಿರಬೇಕು. ಅಂದರೆ ವ್ಯಂಜನಾಕ್ಷರದಿಂದ ಪ್ರಾರಂಭವಾದಂತಹ ಒಂದು ಶಬ್ದದ ಮುಂಚೆ ನಾವು ಎಗಳನ್ನು ಬಳಸ್ತೀವಿ. ಅಂದರೆ ಲೆಟರ್ ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಸೌಂಡ್ ಇಂಪಾರ್ಟೆಂಟು. ಆ ವರ್ಡು ಕೊಡ್ತಕ್ಕಂಥ ಸೌಂಡು ಕಾನ್ಸನಂಟ್ ಸೌಂಡಿಂದ ಸ್ಟಾರ್ಟ್ ಆಗಿದ್ದರೆ ಅದಕ್ಕೆ ನಾವು ಎ ಅನ್ನು ಹಚ್ತೀವಿ. ಫಾರ್ ಎಕ್ಸಾಂಪಲ್, ಎ ಬಾಯ್. ನೋಡಿರಿ, ಬಾಯ್ ಅನ್ನುವಂಥ ಒಂದು ಶಬ್ದ ಬಿ ಅನ್ನುವಂಥ ಲೆಟರ್ ಇದೆ, ಆಮೇಲೆ ಸೌಂಡ್ ಕೂಡ ಬ ಅನ್ನುವಂಥ ಸೌಂಡನ್ನು ಕೊಡ್ತಾ ಇದೆ. ಹಾಗಾಗಿ ಈ ಬಿ ಅನ್ನುವಂಥದ್ದು ಏನಪ್ಪ ಅಂದರೆ ಕಾನ್ಸನಂಟ್ ಸೌಂಡ್ ಆಗಿರೋದ್ರಿಂದ ನಾವು ಎ ಹಚ್ಚಬೇಕಾಗತ್ತೆ. ಅದೇ ರೀತಿ ಎ ಗರ್ಲ್, ಗರ್ಲ್, ಗರ್ಲ್ ಅನ್ನುವಂಥ ಒಂದು ಶಬ್ದದಲ್ಲಿ ಮೊದಲೇದು ಗ ಅನ್ನುವಂಥ ಸೌಂಡ್ ಇದೆ. ಹಾಗಾಗಿ ನಾವು ಎ ಅದು ಕಾನ್ಸನಂಟ್ ಆಗೋದ್ರಿಂದ ಅಲ್ಲಿ ಕೂಡ ಎ ಹಚ್ತೀವಿ. ಅದೇ ರೀತಿ a chair, a bank, a question, a dog, a tree, etcetera. ಈ ರೀತಿಯಾಗಿ ಕಾನ್ಸನಂಟ್ ಸೌಂಡ್ನಿಂದ ಪ್ರಾರಂಭವಾದಂಥ ಶಬ್ದಗಳ ಮುಂಚೆ ನಾವು ಇಂಡೆಫಿನೆಟ್ ಆರ್ಟಿಕಲ್ ಎ ಅನ್ನು ಬಳಸ್ತೀವಿ. A is also used before an indefinite word beginning with a vowel letter which represents a consonant sound. ಈಗಾಗಲೇ ಮೊದಲೇ ನಿಯಮದ ಪ್ರಕಾರ ಎ ಅನ್ನು ಎಲ್ಲಿ ಬಳಸಬೇಕಪ್ಪ ಅಂತಂದರೆ ಕಾನ್ಸನಂಟ್ ಸೌಂಡದಿಂದ ಪ್ರಾರಂಭವಾದಂಥ ಶಬ್ದಗಳ ಮುಂಚೆ ಹಚ್ಚಬೇಕು ಅಂತ ರೂಲ್ಸ್ ಹೇಳುತ್ತೆ. ಆದರೆ ಕೆಲವೊಂದು ಸಾರಿ ಮೊದಲನೇ ಲೆಟರು ಓವೆಲ್ ಆದರೂ ಕೂಡ ಅದು ಕಾನ್ಸನಂಟ್ ಸೌಂಡನ್ನು ಕೊಡ್ತಾ ಇರುತ್ತೆ. ಅಂದರೆ ಇಲ್ಲಿ ಲೆಟ್ರ್ ಮುಖ್ಯ ಅಲ್ಲ, ಸೌಂಡ್ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಲೆಟ್ರ್ ಕಾನ್ಸನಂಟ್ ಆದರೂ ಇರಲಿ, ಓವೆಲ್ ಆದರೂ ಇರಲಿ, ಬಟ್ ಸೌಂಡು ಕಾನ್ಸನಂಟ್ ಕೊಡ್ತಾ ಇದ್ದರೆ ನಾವು ಎ ಅನ್ನು ಬಳಸಬೇಕು. ಫಾರ್ ಎಕ್ಸಾಂಪಲ್ ಯೂನಿಯನ್. ಈ ಯೂನಿಯನ್ ಅನ್ನೋದನ್ನು ನೋಡಿ, ಯು ಅನ್ನೋದು ಓವೆಲ್, ಬಟ್ ಅದು ಯಾವ ಸೌಂಡನ್ನು ಕೊಡ್ತಾ ಇದೆ ಅನ್ನೋದನ್ನು ನೋಡಬೇಕು. ಅದು ಯ ಅನ್ನುವಂಥ ಸೌಂಡನ್ನು ಕೊಡ್ತಾ ಇದೆ, ಅದು ಕಾನ್ಸನಂಟ್ ಸೌಂಡ್ ಆಗುತ್ತೆ. ಹಾಗಾಗಿ ನಾವು ಎ ಯೂನಿಯನ್ ಅಂತ ಹಚ್ತೀವಿ. ಅದೇ ರೀತಿ ಎ ಯುರೋಪಿಯನ್ ನೋಡಿರಿ, ಇಲ್ಲಿ ಇ ಅನ್ನುವಂಥ ಲೆಟ್ರದಿಂದ ಯುರೋಪಿಯನ್ ವರ್ಡ್ ಪ್ರಾರಂಭವಾಗಿದೆ. ಬಟ್ ಇ ಅನ್ನೋದು ಓವೆಲ್ ಆದರೂ ಕೂಡ ಅದು ಕೊಡುವಂಥ ಸೌಂಡು ಕಾನ್ಸನಂಟ್ ಆಗಿರೋದ್ರಿಂದ ನಾವು ಎ ಅನ್ನು ಬಳಸ್ತೀವಿ. ಅದೇ ರೀತಿ a university, a unit etcetera. ಈ ರೀತಿಯಾಗಿ ಓವೆಲ್ ಲೆಟರ್ದಿಂದ ಪ್ರಾರಂಭವಾದರೂ ಕೂಡ ಆ ಓವೆಲ್ ಲೆಟರು ಕಾನ್ಸನಂಟ್ ಸೌಂಡನ್ನು ಕೊಟ್ಟಾಗ ನಾವು ಎ ಅನ್ನು ಹಚ್ತೀವಿ. ಸೊ ಒನ್ ಥಿಂಗ್ ರಿಮೆಂಬರ್, ಅದು ಲೆಟರು ಓವೆಲ್ ಆದರೂ ಇರಲಿ, ಕಾನ್ಸನಂಟ್ ಆದರೂ ಇರಲಿ, ಅದು ಏನು ಸೌಂಡ್ ಕೊಡುತ್ತೆ ಅನ್ನೋದ್ರ ಮೂಲಕ ನಾವು ಎ ಮತ್ತು ಆ್ಯನ್ಗಳನ್ನು ಬಳಸಬೇಕು. ಕಾನ್ಸನಂಟ್ ಸೌಂಡ್ನಿಂದ ಸ್ಟಾರ್ಟ್ ಆಗಿದರೆ we should use only a. Uses of an. ಆ್ಯನನ್ನು ಎಲ್ಲಿ ಬಳಸಬೇಕು? ಈಗಾಗಲೇ ನೀವು ಎ ಅನ್ನು ಎಲ್ಲಿ ಬಳಸಬೇಕು ಅಂತ ತಿಳ್ಕೊಂಡಿದ್ದೀರ. ಕಾನ್ಸನಂಟ್ ಸೌಂಡ್ನಿಂದ ಪ್ರಾರಂಭವಾದಂಥ ಶಬ್ದದ ಹಿಂದೆ ನಾವು ಎ ಅನ್ನು ಬಳಸಬೇಕು ಅಂತ ಹೇಳಿದ್ವಿ. ಅದೇ ರೀತಿ ಇಲ್ಲಿ ಆ್ಯನನ್ನು ಎಲ್ಲಿ ಬಳಸಬೇಕು ಅಂತ ನೋಡೋದಾದರೆ, an is used before an indefinite word beginning with a vowel sound or with a silent H. ನೋಡಿರಿ, ಆ್ಯನನ್ನು ಎಲ್ಲಿ ಬಳಸಬೇಕು ಅಂತಂದರೆ ಅದು ಇಂಡೆಫಿನೆಟ್ ವರ್ಡ್ ಆಗಿರಬೇಕು. ಎ ಆದರೂ ಆ್ಯನ್ ಆದರೂ ಇರಲಿ, ಅದು ಇಂಡೆಫಿನೆಟ್ ವರ್ಡ್ ಆಗಿರುತ್ತೆ. ಇಂಡೆಫಿನೆಟ್ ವರ್ಡ್ಗಿಂತ ಮೊದಲೇ ಮಾತ್ರ ನಾವು ಎ ಮತ್ತು ಆ್ಯನ್ಗಳನ್ನು ಬಳಸ್ತೀವಿ. ಹಾಗಾಗಿ ಕಾನ್ಸನಂಟ್ ಸೌಂಡ್ನಿಂದ ಪ್ರಾರಂಭವಾದಂಥ ಶಬ್ದಗಳಿಗೆ ಎ ಹಚ್ಚಿದ್ವಿ. ಹಾಗಾಗಿ ಇಲ್ಲಿ ಓವೆಲ್ ಸೌಂಡ್ನಿಂದ ಪ್ರಾರಂಭವಾದಂಥ ಶಬ್ದಗಳ ಹಿಂದೆ ನಾವು ಆ್ಯನನ್ನು ಬಳಸಬೇಕು. ನೋಡಿರಿ, for example an apple, an umbrella, an ox, an MLA, an MP, an HMT, an hour, an honour etcetera. ನೋಡಿರಿ, ಎಕ್ಸಾಂಪಲ್ಸನ್ನು ನೋಡೋದಾದರೆ ಆ್ಯನ್ ಆ್ಯಪಲ್ ಅಂತ ಹೇಳುತ್ತೆ. ಆ್ಯಪಲ್ ಅನ್ನೋ ಶಬ್ದದಲ್ಲಿ ಮೊದಲೇ ಲೆಟರು ಓವೆಲ್ ಇದೆ, ಅದು ಸೌಂಡ್ ಕೂಡ ಓವೆಲ್ ಸೌಂಡನ್ನು ಕೊಡ್ತಾ ಇದೆ. ಹೀಗಾಗಿ ಆ್ಯನನ್ನು ಬಳಸ್ತೀವಿ. ಇನ್ನು ಆ್ಯನ್ ಅಂಬ್ರೇಲಾ, ಅಂಬ್ರೇಲಾದಲ್ಲಿ you ಅನ್ನುವಂಥ ಲೆಟರು ಓವೆಲ್ ಆಗಿರುತ್ತೆ ಮತ್ತು ಸೌಂಡ್ ಕೊಡುವ ಕೂಡ ವೊವೆಲ್ ಸೌಂಡನ್ನು ಕೊಡ್ತಾ ಇದೆ. ಹಾಗಾಗಿ ಆ್ಯನನ್ನು ಹಚ್ತೀವಿ. ಅದೇ ರೀತಿ ಆ್ಯನ್ ಆಕ್ಸ್, ಆಕ್ಸ್ ಅನ್ನುವಂಥ ಒಂದು ವರ್ಡಲ್ಲಿ ಓ ಅನ್ನೋದು ಲೆಟ್ರ್ ಕೂಡ ಓವೆಲ್ ಆಗಿದೆ, ಸೌಂಡ್ ಕೂಡ ಓವೆಲ್ ಸೌಂಡನ್ನು ಕೊಡ್ತಾ ಇದೆ. ಇನ್ನು ಆ್ಯನ್ MLA ನೋಡಿರಿ, MLA ಅನ್ನುವಂಥ ಎಮ್ ಅನ್ನುವಂಥ ಒಂದು ಶಬ್ದ ಅಕ್ಷರ ಓವೆಲ್ ಅದು ಕಾನ್ಸನೆಂಟ್ ಆದರೂ ಕೂಡ ಓವೆಲ್ ಸೌಂಡನ್ನು ಕೊಡ್ತಾ ಇದೆ. ಎಮ್ ಮ ಮೊದಲು ಬರಲ್ಲ, ಅ ಅನ್ನುವಂಥ ಶಬ್ದ ಮೊದಲು ಏನು ಬರುತ್ತೆ, ಎ ಅನ್ನುವಂಥ ಒಂದು ಸೌಂಡ್ ಮೊದಲು ಬರುತ್ತೆ. ಎಮ್ ಎಮ್ ಅನ್ನುವಂಥ ಒಂದು ಈ ಸೌಂಡಲ್ಲಿ ಎ ಅನ್ನುವುದು ಮೊದಲು ಬರೋದ್ರಿಂದ ಅದು ಓವೆಲ್ ಸೌಂಡ್ ಆಗಿರುತ್ತೆ. ಅದೇ ರೀತಿ ಆ್ಯನ್ MP, M ಅನ್ನೋದು ಕಾನ್ಸನೆಂಟ್ ಲೆಟರ್ ಆದರೂ ಕೂಡ ಸೌಂಡು ಓವೆಲ್ ಕೊಡ್ತಾ ಇದೆ, ಹಾಗಾಗಿ ಆ್ಯನ್ ಹಚ್ತೀವಿ. ಅದೇ ರೀತಿ ಆ್ಯನ್ HMT, H ಅನ್ನೋದು ಕೂಡ ಕಾನ್ಸನೆಂಟ್ ಸೌಂಡ್ ಆದರೂ ಕೂಡ ಎಚ್ ಅಲ್ಲಿ ಎ ಮೊದಲು ಬರೋದ್ರಿಂದ ಅದು ಓವೆಲ್ ಸೌಂಡ್ ಆಗಿರುತ್ತೆ. ಅದೇ ರೀತಿ ಆ್ಯನ್ ಅವರ್, ಆ್ಯನ್ ಆನರ್, ಈ ಎರಡು ಶಬ್ದಗಳಲ್ಲಿ ಎಚ್ ಸೈಲೆಂಟ್ ಆಗುತ್ತೆ. ನಾವು ಪ್ರೊನೌನ್ಸಿಯೇಷನನ್ನು ಮಾಡಲ್ಲ, ಉಚ್ಚಾರಣೆ ಮಾಡಲ್ಲ, ಹಾಗಾಗಿ ಎಚ್ ಅನ್ನೋದು ನಮಗೆ ಕೇಳಿಸಲ್ಲ. ಹಾಗಾಗಿ ಸೌಂಡ್ ಯಾವ್ದು ಕೇಳಿಸುತ್ತೆ ಅಂದರೆ ಸ್ಟಾರ್ಟಿಂಗು ಅ ಮತ್ತು ಆ ಅನ್ನುವಂಥ ಸೌಂಡ್ಗಳು ಕೇಳಿಸೋದ್ರಿಂದ ನಾವು ಆ್ಯನನ್ನು ಬಳಸ್ತೀವಿ. ಯಾಕಂದರೆ ಅ, ಆ, ಎ ಇವೆಲ್ಲ ಓವೆಲ್ ಸೌಂಡ್ಸ್ಗಳಾಗಿರುತ್ತವೆ. Now we will look at the definite article the. ನಿರ್ದಿಷ್ಟ ಒಂದು ಆರ್ಟಿಕಲ್ ಯಾವುದಂದರೆ ಅದು the. We use the before the singular common noun made definite by a phrase or clause. ನೋಡ್ರಿ, ದ ಅನ್ನು ನಾವು ಎಲ್ಲಿ ಬಳಸಬೇಕು ಅಂತಂದರೆ ಅದು ಸಿಂಗ್ಯುಲರ್ ಕಾಮನ್ ನೌನ್ ಆಗಿರಬೇಕು ಮತ್ತು ಅದು ಫ್ರೇಸ್ ಮತ್ತು ಕ್ಲಾಸ್ಗಳಿಂದ ಡೆಫಿನೆಟ್ ಆಗಿರುತ್ತೆ. For example, Gopal bought the book which his teacher had asked him to buy. ಅಂದರೆ ಗೋಪಾಲ್ ಅದೇ ಬುಕ್ಕನ್ನು ತಗೊಂಡಿದ್ದಾನೆ. ಸೊ ಆ ಬುಕ್ಕು, the book ಅನ್ನೋದು ಡೆಫಿನೆಟ್ ಆಗಿದೆ. ಯಾಕೆ ಡೆಫಿನೆಟ್ ಆಯಿತು ಅಂತಂದರೆ which his teacher had asked him to buy ಅನ್ನುವಂಥ ಒಂದು ಫ್ರೇಸ್ ಏನಿದೆಯಲ್ಲ, ಆ ಫ್ರೇಸ್ ಅದನ್ನು ಡೆಫಿನೆಟ್ ಮಾಡಿದೆ. ಈಗ ಗೋಪಾಲ್ ಅದೇ ಬುಕ್ಕನ್ನು ತೆಗೆದುಕೊಂಡ. ಯಾವ ಬುಕ್ಕು ಅಂತ ಅನ್ನೋದಾದರೆ ಯಾವ ಪುಸ್ತಕವನ್ನು ಅವರ ಶಿಕ್ಷಕರು ತೆಗೆದುಕೊಳ್ಳೋಕ್ಕೆ ಹೇಳಿದ್ರಲ್ಲ ಅದೇ ಪುಸ್ತಕವನ್ನು ತೆಗೆದುಕೊಂಡಿದ್ದಾನೆ. ಹೀಗಾಗಿ ಗೋಪಾಲ್ ಬಾಟ್ the book ಅಂದರೆ ಯಾವುದೋ ಬುಕ್ಕನ್ನು ತೊಗೊಂಡಿಲ್ಲ ಅವನು, ನಿರ್ದಿಷ್ಟವಾದಂಥ ಬುಕ್ಕನ್ನು ತೊಗೊಂಡಿದ್ದಾನೆ. ಹಾಗಾದರೆ ಆ ನಿರ್ದಿಷ್ಟತೆ ಹೆಂಗೆ ಬಂತು ಅಂತಂದರೆ which his teacher had asked him to buy ಅಂದರೆ ಈ ಯಾವ ಪುಸ್ತಕವನ್ನು ತೆಗೆದುಕೊಳ್ಳೋಕ್ಕೆ ಅವರ ಶಿಕ್ಷಕರು ಹೇಳಿದ್ದಾರೋ ಅದೇ ಪುಸ್ತಕವನ್ನು ಗೋಪಾಲ್ ತೆಗೆದುಕೊಂಡಿದ್ದಾನೆ. ಹಾಗಾದರೆ ಆ ಫ್ರೇಸ್ದಿಂದ ಅದು ಡೆಫಿನೆಟ್ ಆಯಿತು. ಅದೇ ರೀತಿ did you see the girl who brought new mobile? ನೋಡಿರಿ, did you see the girl ಅಂತ ಹೇಳ್ತಾರೆ. ನಿರ್ದಿಷ್ಟವಾದಂಥ ಒಂದು the girl ಅಂದರೆ ನೀನು ಆ ಹುಡುಗಿನ ನೋಡಿದ್ದೀಯಾ? ಯಾವ ಹುಡುಗಿ ಅನ್ನೋದಾದರೆ ಯಾರೋ ಹೊಸ ಮೊಬೈಲನ್ನು ತೆಗೆದುಕೊಂಡಿದ್ದಾರೋ ಅದೇ ಹುಡುಗಿ. ಅಂದರೆ ಹೂ ಬ್ರಾಟ್ ನ್ಯೂ ಮೊಬೈಲ್ ಅನ್ನುವಂಥ ಫ್ರೇಸು ಆ ಗರ್ಲನ್ನು ಏನು ಮಾಡಿದೆ? ನಿರ್ದಿಷ್ಟತೆಯನ್ನು ಮಾಡಿದೆ. ಹಾಗಾಗಿ the girl ಅಂತ ಬಳಸ್ತೀವಿ. ಅದೇ ರೀತಿ Soumya bought the car which she liked. ನೋಡ್ರಿ, Soumya bought the car, Soumya ಅದೇ ಕಾರನ್ನು ತೆಗೆದುಕೊಂಡ್ಲು. ಅದೇ ಕಾರು ಅನ್ನೋದು ನಿರ್ದಿಷ್ಟತೆಯನ್ನು ತೋರಿಸುತ್ತೆ. ಹಾಗಾದರೆ ಯಾವ ಕಾರು? Which she liked, ಯಾವುದನ್ನು ಅವಳು ಇಷ್ಟಪಟ್ಟಿದ್ಲೋ ಅದೇ ಕಾರನ್ನು ಅವಳು ತೆಗೆದುಕೊಂಡಿದ್ದಾಳೆ. ಯಾವುದೋ ಒಂದು ಕಾರನ್ನು ತೆಗೆದುಕೊಂಡಿಲ್ಲ ಆಕಿ, ನಿರ್ದಿಷ್ಟವಾದಂಥ ಕಾರನ್ನು ತೆಗೆದುಕೊಂಡಿದ್ದಾಳೆ. ಹಾಗಾಗಿ ಸೌಮ್ಯ ಬಾಟ್ the book ಅಂತ ನಾವು ಬಳಸ್ತೀವಿ. Also we use the definite article before the common noun that is repeated. ಯಾವ ಕಾಮನ್ ನೌನು ರಿಪೀಟ್ ರಿಪೀಟ್ ಆಗಿ ಬರ್ತಾ ಇರ್ತವೆ ಒಂದು ಸೆಂಟೆನ್ಸಲ್ಲಿ, ಆವಾಗ ನಾವು ದ ಅನ್ನು ಹಚ್ತೀವಿ. For example, a man killed a tiger, so the man got award. ಇಲ್ಲಿ ನೋಡ್ರಿ, a man killed a tiger, ಒಬ್ಬ ಮನುಷ್ಯ ಒಂದು ಹುಲಿಯನ್ನು ಕೊಂದ. ಎ ಮ್ಯಾನ್ ಅಂದರೆ ಇಲ್ಲಿ ಸ್ಟಾರ್ಟಿಂಗಲ್ಲಿ ಅವನು ನಮಗೆ ಗೊತ್ತಿಲ್ಲ, ಇಂಡೆಫಿನೆಟ್ ಅವನು, ಹೌದಾ? ಹಾಗಾಗಿ ಎ ಮ್ಯಾನ್ ಅಂತ ಬಳಸಿದ್ದೀವಿ. ಆಮೇಲೆ so the man got award, ಹಾಗಾದರೆ ಸೆಕೆಂಡ್ ಟೈಮು ಮ್ಯಾನ್ ಅಂತ ಬಂದಾಗ ಅವನು ನಿರ್ದಿಷ್ಟತೆಯನ್ನು ತೋರಿಸುತ್ತೆ. ಅಂದರೆ ಯಾವ ಮನುಷ್ಯ ಯಾರು ಹುಲಿಯನ್ನು ಕೊಂದಾನೋ ಅವನಿಗೆ ಏನಪ್ಪ ಅಂತಂದ್ರೆ ಅವಾರ್ಡ್ ಸಿಕ್ಕಿದೆ ಅಂದಂಗೆ. ಅಂದರೆ ಹಾಗಾಗಿ the man ಅಂತ ಬಳಸ್ತೀವಿ. The man ಅಂತ ಯಾರು ಅಂದರೆ a man killed a tiger, so he became the man ನಾವು. ಹಾಗಾಗಿ ಎ ಮ್ಯಾನ್ ಅನ್ನುವಂಥ ಅನಿರ್ದಿಷ್ಟವಾದಂಥ ವ್ಯಕ್ತಿ the man ಯಾವಾಗ ಆಗ್ತಾನಂತಂದರೆ ಅವನು ಸೆಕೆಂಡ್ ಟೈಮ್ ರಿಪೀಟ್ ಆಗಿದೆ ಆ ಸೆಂಟೆನ್ಸಲ್ಲಿ, ಹಾಗಾಗಿ ನಾವು ದ ಅನ್ನು ಬಳಸ್ತೀವಿ. ಅದೇ ರೀತಿ Veerappan cut a tree, you can still see the scars on the tree. ನೋಡ್ರಿ, ವೀರಪ್ಪನ್ ಕಟ್ ಎ ಟ್ರೀ, ಇಲ್ಲಿ ನೋಡ್ರಿ ಎ ಟ್ರೀ ಅಂತ ಬಳಸೀವಿ, ಅಂದರೆ ಅನಿರ್ದಿಷ್ಟವಾದಂಥ ಗಿಡ, ಯಾವುದೋ ಒಂದು ಮರ. You can still see the scars on the tree. ಹಾಗಾದರೆ ಈ ಎರಡನೇ ಸೆಂಟೆನ್ಸಲ್ಲಿ the tree ಅಂತಾಗಿದೆ. ಎ ಟ್ರೀ ಅನ್ನೋದು the tree ಯಾಕಾಯಿತು ಅಂತಂದರೆ ಯಾವ ಟ್ರೀ, ಯಾವ ಮರವನ್ನು ವೀರಪ್ಪನ್ ಕತ್ತರಿಸಿದ್ದಾನೋ ಅದೇ ಮರದಲ್ಲಿ ನಾವು ಸ್ಕೇರ್ಸನ್ನು ಈಗ ಕಾಣಬಹುದಾಗಿದೆ. ಹಾಗಾಗಿ ಸೆಕೆಂಡ್ ಟೈಮು ಆ ಟ್ರೀಯನ್ನು ನಾವು ಬಳಸ್ತಾ ಇದ್ದೀವಲ್ಲ, ಹಾಗಾಗಿ ಅದು ದ ನಿರ್ದಿಷ್ಟವಾದಂಥ ಮರವಾಯಿತು. ಹಾಗಾಗಿ ನಾವು ದ ಅನ್ನು ಬಳಸೀವಿ.
ಇನ್ನು a cat followed a mouse, but the mouse escaped from the cat. ನೋಡ್ರಿ, a cat followed a mouse. ಇಲ್ಲಿ ಕ್ಯಾಟ್ ಮತ್ತು ಮೌಸ್ ಅನ್ನೋದು ಸ್ಟಾರ್ಟಿಂಗಲ್ಲಿ ಎ ಅಂತ ಬಳಸೀವಿ. ಎ ಅನ್ನೋದು ಎ ಕ್ಯಾಟ್ ಅನಿರ್ದಿಷ್ಟವಾದಂಥ ಬೆಕ್ಕು, ಯಾವುದೋ ಒಂದು ಬೆಕ್ಕು, ಎ ಮೌಸ್ ಯಾವುದೋ ಒಂದು ಇಲಿ. ಬಟ್ ಸೆಕೆಂಡ್ ಟೈಮಲ್ಲಿ the mouse ಮತ್ತು the cat ಅಂತ ಬಳಸೀವಿ. ಆಗ ನಿರ್ದಿಷ್ಟವಾದಂಥ ಬೆಕ್ಕು ಮತ್ತು ಇಲಿಗಳಾಗುತ್ತವೆ. ಯಾಕಂತಂದರೆ ಮೊದಲಿಗೆ ಎ ಕ್ಯಾಟ್ ಮತ್ತು ಎ ಮೌಸ್ ಇದ್ದಿದ್ದನ್ನು ನಾವು ಸೆಕೆಂಡ್ ಟೈಮ್ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ಎ ಕ್ಯಾಟ್ ಎ ಮೌಸ್ ಇದ್ದಿದ್ದು the cat the ಮೌಸ್ಗಳಾಗಿ ಬದಲಾಗುತ್ತವೆ. We use definite article the before a singular common noun that represents its whole class. ನೋಡ್ರಿ, ದ ಅನ್ನು ಎಲ್ಲಿ ಬಳಸ್ತೀವಿ ಅಂತಂದರೆ ಅದು ಸಿಂಗುಲರ್ ಕಾಮನ್ ನೌನ್ ಆಗಿರಬೇಕು ಮತ್ತು ಇಡೀ ಒಂದು ಗುಂಪನ್ನು ಅದು ರೀಪ್ರೆಸೆಂಟ್ ಮಾಡ್ತಾ ಇರಬೇಕು. For example, the elephant is the largest animal living on the land. ಅಂದರೆ ಇಲ್ಲಿ the elephant ಅನ್ನೋದು ಬರೀ ಒಂದೇ ಒಂದು ಆನೆ ಅಲ್ಲ, ಇಡೀ ಆನೆಯ ಗುಂಪನ್ನು, ಆನೆಯ ಸಮೂಹವನ್ನು ಸೂಚಿಸುತ್ತೆ. ಹಾಗಾಗಿ the elephant ಅಂದರೆ ನಿರ್ದಿಷ್ಟತೆಯನ್ನು ಬಳಸ್ತೀವಿ. ಇನ್ನು the kangaroo is found only in Australia. ಇಲ್ಲಿ the kangaroo ಅನ್ನೋದು ಇಡೀ ಕಾಂಗರೂ ಸಮೂಹವನ್ನೇ ಸೂಚಿಸುತ್ತೆ. ಹಾಗಾಗಿ ನಾವು ಡೆಫಿನೆಟ್ ಆಗಿ ಹೇಳ್ತೀವಿ the kangaroo ಅಂತ. ಇನ್ನು the lion is the strongest animal in the world. ಇಲ್ಲಿ the lion ಅಂತ ಯಾಕೆ ಬಳಸಿವಿ ಅಂತಂದರೆ ನಿರ್ದಿಷ್ಟವಾದಂಥ ಒಂದು ಸಮೂಹ ಹುಲಿ ಸಿಂಹಗಳದ್ದು, ಅಂದರೆ ಇಡೀ ಒಂದೇ ಸಿಂಹ ಅಂತಲ್ಲ, ಇಡೀ ಸಿಂಹಗಳ ಸಮೂಹವೇ ಸ್ಟ್ರಾಂಗೆಸ್ಟ್ ಆಗಿರೋದ್ರಿಂದ ಹಾಗಾಗಿ ನಾವು the lion, the kangaroo, the elephant ಅಂದರೆ ಇಲ್ಲಿ the elephant, the kangaroo, the lion ಅಂತಂದರೆ ನಿರ್ದಿಷ್ಟವಾದಂಥ ಒಂದು ಸಮೂಹ ಗುಂಪನ್ನು ಸೂಚಿಸುವುದರಿಂದ ನಾವು ದ ಅನ್ನು ಬಳಸ್ತೀವಿ. We use the definite article before the names of seas, oceans, rivers, mountains and newspapers. ನಾವು the definite ಆರ್ಟಿಕಲನ್ನು ನೇಮ್ಸ್ ಆಫ್ ಸೀಸ್ ಅಂದರೆ ಸಮುದ್ರಗಳ ಹೆಸರಿನ ಮುಂದೆ ಬಳಸ್ತೀವಿ, ಓಷಿಯನ್ಸ್ ಸಾಗರಗಳ ಹೆಸರಿನ ಮುಂದೆ ಬಳಸ್ತೀವಿ, ರಿವರ್ಸ್ ನದಿಗಳ ಹೆಸರಿನ ಮುಂದೆ ಬಳಸ್ತೀವಿ, ಮೌಂಟೇನ್ಸ್ ಆ್ಯಂಡ್ ನ್ಯೂಸ್ ಪೇಪರ್ಸ್ ಅಂದರೆ ದೊಡ್ಡ ದೊಡ್ಡ ಪರ್ವತಗಳ ಹೆಸರಿನ ಮುಂದೆ ನಾವು ದ ಆರ್ಟಿಕಲನ್ನು ಬಳಸ್ತೀವಿ. ಅದೇ ರೀತಿ ನ್ಯೂಸ್ ಪೇಪರ್ಗಳ ಹೆಸರಿನ ಮುಂದೆ ಕೂಡ ನಾವು ದ ಅನ್ನುವಂಥ ಡೆಫಿನೆಟ್ ಆರ್ಟಿಕಲನ್ನು ಬಳಸ್ತೀವಿ. For example, the Yamuna. The Yamuna ಅಂದರೆ ಇದು ನಿರ್ದಿಷ್ಟವಾದಂಥ ನದಿಯ ಹೆಸರು, the Yamuna, the Krishna, the Indus, The Himalaya, the Pacific Ocean, the Vijayavani, the Hindu. ಇಲ್ಲಿ ನೋಡಿ, the Yamuna, the Krishna ಇವೆರಡು ನಿರ್ದಿಷ್ಟವಾದಂಥ ನದಿಗಳ ಹೆಸರು. ಹಾಗಾಗಿ the Yamuna ಅಂದರೆ ಯಾವುದೋ ಒಂದು ಯಮುನಾ ನದಿ ಅಲ್ಲ, ನಮಗೆ ನಿರ್ದಿಷ್ಟತೆ ಯಮುನಾ ಅನ್ನುವಂಥದ್ದು ಒಂದೇ ನದಿ ಇರೋದು. ಅದೇ ರೀತಿ ಕೃಷ್ಣ ಅನ್ನೋದು ಕೂಡ ಒಂದೇ ನದಿ ಇರೋದು. ಹೀಗಾಗಿ ಅಲ್ಲಿ ಬೇರೆ ಚಾಯ್ಸ್ ಇರಲ್ಲ, ನಿರ್ದಿಷ್ಟವಾದಂಥ ನದಿಗಳೇ ಆಗಿರುತ್ತವೆ. ಅದೇ ರೀತಿ the Indus ಅನ್ನೋದು, ಅದೇ ರೀತಿ the Himalaya, Himalaya ನೋಡಿರಿ, Himalaya mountain, name of mountain. The Pacific Ocean, name of ocean, ನಿರ್ದಿಷ್ಟವಾದಂಥ ಒಂದು ಸಾಗರ. The Vijayavani ನೋಡಿರಿ, ನ್ಯೂಸ್ ಪೇಪರ್ ಅಂತ ಹೇಳ್ತೀವಿ, ಅಂದರೆ ನಿರ್ದಿಷ್ಟವಾದಂಥ ಪತ್ರಿಕೆ. ಹಾಗಾಗಿ ನಾವು the Vijayavani. ಅದೇ ರೀತಿ the Hindu, the Hindu ಅನ್ನೋದು ಕೂಡ ಒಂದು ನ್ಯೂಸ್ ಪೇಪರ್ ಆಗಿರುತ್ತೆ, ನಿರ್ದಿಷ್ಟವಾದಂಥ ನ್ಯೂಸ್ ಪೇಪರ್. ಹಾಗಾಗಿ ನಾವು ನಿರ್ದಿಷ್ಟವಾದಂಥ ಒಂದು ಹೆಸರನ್ನು ಸೂಚಿಸಲಿಕ್ಕೆ ನಾವು ದ ಅನ್ನು ಬಳಸ್ತೀವಿ. ಅವು names of seas, oceans, rivers, mountains ಮತ್ತು ನ್ಯೂಸ್ ಪೇಪರ್ಗಳ ಹೆಸರಿನ ಮುಂದೆ ನಾವು ದ ಆರ್ಟಿಕಲನ್ನು ಉಪಯೋಗಿಸ್ತೀವಿ. We use the definite article before the common nouns those are unique. ಅಂದರೆ ಈ ಜಗತ್ತಿನಲ್ಲಿ ಯಾವುವು ಯೂನಿಕ್ ಆಗಿರುತ್ತವೋ, ಅಂದರೆ ಅದ್ವಿತೀಯವಾದಂತಹ ಸಂಗತಿಗಳು ಯಾವುವು ಇರ್ತಾವೋ ಅಂಥವೆಲ್ಲ ನಾವು ದ ಆರ್ಟಿಕಲನ್ನು ಬಳಸ್ತೀವಿ. ಅಂದರೆ ಅದ್ವಿತೀಯ ಅಂದರೆ ಒಂದೇ ಒಂದಿರ್ತವೆ ಇಡೀ ಜಗತ್ತಿನಲ್ಲಿ, ಇಡೀ ಈ ಪ್ರಪಂಚದಲ್ಲಿ ಒಂದೇ ಇರುವುದನ್ನು ನಾವು ಯುನಿಕ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ the earth ನೋಡಿರಿ, ಅರ್ತ್ ಅನ್ನೋದು ಒಂದೇ, ಇಡೀ ಜಗತ್ತಿನಲ್ಲಿ ಒಂದೇ, ಅದ್ವಿತೀಯ. The moon, the sun, the east, the west ನೋಡಿರಿ, ಇವೆಲ್ಲವೂ ಯೂನಿಕ್ ಆಗಿರುವಂಥ ಸಂಗತಿಗಳು, ಅದ್ವಿತೀಯವಾದಂಥವು, ಅಂದರೆ ಬೇರೆ ಆಪ್ಷನ್ನೇ ಇರಲ್ಲ. The earth ಅಂದರೆ ಒಂದೇ, ಭೂಮಿ ಒಂದೇ. The Moon ಅಂದರೆ ನಿರ್ದಿಷ್ಟತೆ ಇರುತ್ತೆ. The ಸನ್ ನಿರ್ದಿಷ್ಟವಾದಂಥ ಮೂನ್ ಮತ್ತು ಸನ್ ಇವು ಅದ್ವಿತೀಯವಾದಂಥವು, ಒಂದೇ ಇರುವಂಥವು. ಅದೇ ರೀತಿ ದಿಕ್ಕುಗಳು, the east, the west, the south, the north, ಈ ರೀತಿಯಾಗಿ ಇವೆಲ್ಲವೂ ಕೂಡ ಅದ್ವಿತೀಯವಾದಂಥ ಸಂಗತಿಗಳು, ಅಂದರೆ ಪ್ರಪಂಚದಲ್ಲಿ ಒಂದೇ ಇರುವಂಥವು, ಬೇರೆ ಇಂಥದ್ದು ಇರೋದಿಲ್ಲ. ಹಾಗಾಗಿ ಈ ಜಗತ್ತಿನಲ್ಲಿ ಯಾವ ಯಾವ ಸಂಗತಿಗಳು ಅದ್ವಿತೀಯವಾಗಿರ್ತಾವೋ, ಯುನಿಕ್ ಆಗಿರ್ತಾವೋ ಅಂಥವುಗಳ ಮುಂದೆ ನಾವು the definite ಆರ್ಟಿಕಲನ್ನು ಬಳಸ್ತೀವಿ. We use the definite article before the famous historical events. ಸುಪ್ರಸಿದ್ಧವಾದಂಥ ಐತಿಹಾಸಿಕ ಘಟನೆಗಳನ್ನು ಮತ್ತು ಕ್ಷಣಗಳನ್ನು ಮುಂಚೆ ನಾವು ದ ಆರ್ಟಿಕಲನ್ನು ಬಳಸ್ತೀವಿ. For example, the Republic Day, the Independence Day, the Mughal Empire, the French Revolution. ಈ ರೀತಿಯಾಗಿ ಐತಿಹಾಸಿಕವಾದಂಥ ಸುಪ್ರಸಿದ್ಧ ಘಟನೆಗಳ ಮುಂಚೆ ನಾವು ದ ಆರ್ಟಿಕಲನ್ನು ಬಳಸ್ತೀವಿ.
We use the definite article before the nationalities and communities. ಅಂದರೆ ರಾಷ್ಟ್ರೀಯತೆಯನ್ನು ಹೇಳುವಾಗ ಮತ್ತು ಧರ್ಮವನ್ನು ಹೇಳುವಾಗ ನಾವು ದ ಆರ್ಟಿಕಲನ್ನು ಬಳಸ್ತೀವಿ. For example, the Indians, the French, the Americans ಇವೆಲ್ಲ ರಾಷ್ಟ್ರೀಯತೆಯನ್ನು ಸೂಚಿಸುತ್ತವೆ. ಅದೇ ರೀತಿ the Hindus, the Muslim, the Christians ಈ ರೀತಿ ಹೇಳಬೇಕಾದ್ರೆ ಇವು ಧರ್ಮವನ್ನು ಹೇಳಬೇಕಾದ್ರೆ ಕೂಡ ನಾವು ದ ಅನ್ನು ಬಳಸ್ತೀವಿ. We use definite article the before the names of well known books. ಅಂದರೆ ಸುಪ್ರಸಿದ್ಧವಾದಂಥ ಪುಸ್ತಕಗಳ ಹೆಸರಿನ ಮುಂಚೆ ಕೂಡ ನಾವು ದ ಅನ್ನು ಬಳಸ್ತೀವಿ. For example, the Ramayana, the Mahabharata, the Bible, the Quran ಈ ರೀತಿಯಾಗಿ ಅತಿ ಪ್ರಸಿದ್ಧವಾದಂಥ, ಜಗತ್ ಪ್ರಸಿದ್ಧವಾದಂಥ ಒಂದು ಪುಸ್ತಕಗಳ ಹೆಸರಿನ ಮೊದಲು ನಾವು ದ ಅನ್ನುವಂಥ ಡೆಫಿನೆಟ್ ಆರ್ಟಿಕಲನ್ನು ಬಳಸ್ತೀವಿ. We use the definite article before the ordinals. Ordinals ಅಂದರೆ ಶ್ರೇಣಿಗಳನ್ನು ಹೇಳ್ತೀವಿ. For example, the first, the second, the third, the fifth, the 67th. ಈ ರೀತಿ ಈ ಫಸ್ಟ್, ಸೆಕೆಂಡ್, ಥರ್ಡ್ ಅನ್ನುವಂಥವುಗಳನ್ನು ನಾವು ಆರ್ಡಿನಲ್ಸ್ ಅಂತ ಕರಿತೀವಿ. ಹಾಗಾದರೆ 1, 2, 3ಗಳನ್ನು ಏನಂತ ಕರಿತೀವಿ ಅಂತಂದರೆ ಅವುಗಳನ್ನು ಕಾರ್ಡಿನಲ್ಸ್ ಅಂತ ಕರಿತೀವಿ. 1, 2, 3, 4, 5, 6 ಈ ನಂಬರ್ಸ್ಗಳು ಕಾರ್ಡಿನಲ್ಸ್ ಆದರೆ first, second, third, fourth, fifth ಅನ್ನುವಂಥವು ಆರ್ಡಿನಲ್ಸ್ಗಳಾಗುತ್ತವೆ. ಹಾಗಾಗಿ ಆರ್ಡಿನಲ್ಸ್ಗಳನ್ನು ಬಳಸೋಕ್ಕಿಂತ ಮುಂಚೆ ನಾವು ದ ಅಂತ ಬಳಸ್ತೀವಿ, ಯಾಕಂದರೆ ಆರ್ಡಿನಲ್ಸ್ಗಳು ನಿರ್ದಿಷ್ಟತೆಯನ್ನು ಹೇಳ್ತವೆ. For example, I got the first rank, she got the second rank, I became third place, the fifth one is my friend, we are celebrating the 67th Independence Day, like this. ಈ ರೀತಿಯಾಗಿ ನಾವು ಆರ್ಡಿನಲ್ಸ್ಗಳಿಗಿಂತ ಮುಂಚೆ ದ ಅನ್ನುವಂಥ ಆರ್ಟಿಕಲ್ಗಳನ್ನು ಬಳಸ್ತೀವಿ. ಇಲ್ಲಿವರೆಗೂ ನೀವು articles ಬಗ್ಗೆ ತಿಳ್ಕೊಂಡ್ರಿ, ಡೆಫಿನೆಟ್ ಮತ್ತು ಇಂಡೆಫಿನೆಟ್ ಆರ್ಟಿಕಲ್ ಬಗ್ಗೆ, ಎ, ಆ್ಯನ್ ಮತ್ತು ದಗಳನ್ನು ಯಾವ ಯಾವ ಸಂದರ್ಭಗಳಲ್ಲಿ ಹೇಗೆ ಬಳಸಬೇಕು ಅನ್ನೋದನ್ನು ಕಲಿತ್ರಿ ಅಂತ ಭಾವಿಸುತ್ತಾ, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಷ್ಟೇ ಅಲ್ಲದೆ ನೀವು ಈ ವಿಡಿಯೋದಲ್ಲಿ ಬರ್ತಕ್ಕಂಥ ಎಲ್ಲ ಲೆಸನ್ಸ್ಗಳನ್ನು ನೋಟ್ಸ್ ಕೂಡ ಮಾಡ್ಕೋಬೋದು. ಹಾಗಾಗಿ ಹೆಚ್ಚು ಹೆಚ್ಚು ಓದ್ರಿ, ಹೆಚ್ಚು ಹೆಚ್ಚು ಬೆಳೀರಿ, ಹೆಚ್ಚು ಹೆಚ್ಚು ಕಲೀರಿ ಅಂತ ಹೇಳ್ತಾ, thank you for watching me teaching you. Thank you.